ಹೌದು,
AI 171 2024 ಡಿಸೆಂಬರ್ನಲ್ಲಿ ಎಮರ್ಜೆನ್ಸಿ ಲ್ಯಾಂಡಿಂಗ್ ಮಾಡಿಸಲಾಗಿತ್ತು.
ತಾಂತ್ರಿಕ ದೋಷ ಇರುತ್ತೆ ರೀ. ನೋಡಿ.
300 ಜನ ಪ್ರಯಾಣಿಕರಿದ್ರು ಆವಾಗ. 2024 ಕಳೆದ ವರ್ಷ ಡಿಸೆಂಬರ್ನಲ್ಲಿ ಎಲ್ಲಿ ಎಮರ್ಜೆನ್ಸಿ ಲ್ಯಾಂಡಿಂಗ್ ಮಾಡಿಸಲಾಗಿತ್ತು ಅನ್ನುವ ವಿವರಗಳು ನಮಗೆ ಬರಬೇಕು. ಅದಾದ ನಂತರ ಏರ್ ಇಂಡಿಯಾದವರು ಟೆಕ್ನಿಕಲ್ ಸಮಸ್ಯೆ ಬಗೆಹರಿದಿದೆ ಅಂದಿದ್ರು. ಜೂನ್ 6ನೇ ತಾರೀಕು DGCA ಪತ್ರ ಬರೆದಿತ್ತು ಏರ್ ಇಂಡಿಯಾಗೆ. ಕೇವಲ 6 ದಿನಗಳ ಹಿಂದೆ. ಗದಗ್ ಮೂಲದ ರಾಮನಗೌಡ ಅವರು ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಘಟನೆ ನಡೆದ ಸ್ಥಳದಲ್ಲೇ ಇದ್ರು ಘಟನೆ ನಡೆದಾಗ. ನಿವೃತ್ತ ವಿಂಗ್ ಕಮಾಂಡರ್ ಸುದರ್ಶನ್ ಸರ್ ನಮ್ಮನ್ನು ಜಾಯ್ನ್ ಆಗಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸುದರ್ಶನ್ ಸರ್. ನನ್ನ ಕೊಲೀಗ್ ಪ್ರಶಾಂತ್ ಮಾತು ಕೂಡ ನಮ್ಮ ಜೊತೆಗಿದ್ದಾರೆ. ಎಲ್ಲಿದ್ರೆ ರಾಮನಗೌಡ್ರೆ ಇನ್ಸಿಡೆಂಟ್ ಆದಾಗ?
ನಾನು ಏರ್ಪೋರ್ಟ್ ತಲುಪಿದ್ದೆ. ನಾನು ಬೆಳಗ್ಗೆನೆ ಅಹಮದಾಬಾದ್ಗೆ ಬಂದಿದ್ದೆ, ಬೆಳಗಾಮಿಂದ ಅಹಮದಾಬಾದ್ಗೆ.
ಓಕೆ.
ನನ್ನ ಕೆಲಸ ಮುಗಿದ ತಕ್ಷಣ ನಾನು ವಾಪಸ್ಸು ನನಗೆ ಹೋಗ್ಬೇಕಾದ್ರೆ ನಾನು ರಿಟರ್ನ್ ಟಿಕೆಟ್ ಮಾಡ್ಸಿರಲ್ಲ.
ಹ್ಞೂ
ಏರ್ಪೋರ್ಟ್ ಹೋದ್ಮೇಲೆ ಇಮಿಡಿಯೇಟ್ ನನ್ನ ಕೆಲಸ ಮುಗಿದ್ಮೇಲೆ ನಾನು ಟಿಕೆಟ್ ಮಾಡ್ಸ್ಕೊಂಡ್ಬಿಡ್ತೀನಿ. ಹುಬ್ಳಿನೋ ಬೆಳಗಾಮು, ಗೋವಾನೋ ಬೆಂಗಳೂರು ಈ ಥರ ಮಾಡ್ಕೊಂಡು ಗದಗ ರಿಟರ್ನ್ ಆಗ್ತೀನಿ ನಾನು.
ಓಕೆ.
ಇದೆಲ್ಲ 2 ಗಂಟೆ ಮೇಲೆ ನಾನು ಏರ್ಪೋರ್ಟ್ ರೀಚ್ ಆಗಿದೆ. ಅಷ್ಟರಲ್ಲಿ ಆಗ್ಬಿಟ್ಟಿತ್ತು ಆಕ್ಸಿಡೆಂಟು.
ಹಾಂ.
ನಾನಿನ್ನು ಏರ್ಪೋರ್ಟ್ ಹೋಗ್ತಾ ಇರುವಾಗ ನನ್ನ ಮಗನೇ ಫೋನ್ ಮಾಡಿದ, ಈ ಥರ ಆಕ್ಸಿಡೆಂಟ್ ಆಗಿದೆ ಅಂತಂದು ಫ್ಲೈಟು.
ಓಕೆ.
ಮತ್ತೆ ನಾನು ನೋಡಿದೆ, ತುಂಬಾ ಭಯದ ವಾತಾವರಣ ಇತ್ತು.
ಹ್ಞೂ.
ಏರ್ಪೋರ್ಟ್ ಇಲ್ಲೇ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ ಏರ್ಪೋರ್ಟು.
ಓ, ಏನು ಟರ್ಮಿನಲ್ 2?
ಅದು ಟರ್ಮಿನಲ್ 2 ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ.
ಓಕೆ
ಅದು ಕ್ರ್ಯಾಶ್ ಆಗೋದು ನಮ್ಗೆ ಕಾಣಿಸ್ಲಿಲ್ಲ.
ಓಕೆ.
ಬಟ್ ನಾವು ಆಚೆ ಬಂದು ನೋಡಿ ಎಲ್ಲ ನೋಡಿದ್ವಿ, ತುಂಬಾ ಜನ ಇತ್ತು. ಏರ್ಪೋರ್ಟ್ ಸೈರನ್ ಮಾಡಿ ಕ್ಲೋಸ್ ಮಾಡಿದ್ರು.
ಹ್ಞೂ ಹ್ಞೂ.
ನಮ್ಗೆ ಫ್ಲೈಟ್ ಇಲ್ಲ ಅಂತ ಹೇಳಿದ್ರು. ನಾ ರಿಟರ್ನ್ ಮತ್ತೆ ರೂಮಿಗೆ ಬಂದ್ಬಿಟ್ಟೆ.
ಓಕೆ, ಈಗ ಮತ್ತೆ ಸ್ಟಾರ್ಟ್ ಆಗಿರ್ಬೇಕು ಏರ್ಪೋರ್ಟ್.
ಇನ್ನೊಂದು ಮಾಹಿತಿ ಇದೆ, ಇನ್ನೊಂದು ಮಾಹಿತಿ ಇದೆ ಏನಂದ್ರೆ, ಮೆಡಿಕಲ್ ಕಾಲೇಜಲ್ಲಿ 20 ಜನ ಸ್ಟೂಡೆಂಟ್ ಮರಣ ಹೊಂದಿದ್ದಾರೆ ಅಂತ ಮಾಹಿತಿ ಇದೆ.
ಹ್ಞೂ. ಅಲ್ಲ, ಅವೆಲ್ಲ ಅಫಿಷಿಯಲ್ ರೆಕಾರ್ಡ್ಸಿಗೆ ವೇಟ್ ಮಾಡ್ತಿದ್ದೀವಿ ನಾವು, ಅಫಿಷಿಯಲ್ ಸ್ಟೇಟ್ಮೆಂಟ್ಸಿಗೆ ವೇಟ್ ಮಾಡ್ತಾ ಇದ್ದೀವಿ.
ಹೌದು, ಅಲ್ಲ ನಮ್ಗೆ ಹೇಳಿದ್ದಾರೆ.
133 ಕನ್ಫರ್ಮ್ಡ್ ಡೆತ್ಗಳು ಇಲ್ಲಿ ತನಕ.
ಹೌದು, ಅಷ್ಟೇ.
ನೀವೇನು ಗದಗದವರಾ ಸರ್?
ಮತ್ತೆ ನಮ್ಮ ಹಾ, ನಾನು ಗದಗದವ್ರು ಅಜಿತ್. ನಾನು ನಿಮ್ಗೆ ಸಿಕ್ಕಿದ್ದೀನಿ 2-3 ಫಂಕ್ಷನ್ದಲ್ಲಿ. ನಾನು ಗದಗ ದಾನಪ್ಪ ಗೌಡ್ರು ಅಂತ.
ಹೌದೌದು. Yes yes.
ಹುಬ್ಬಳ್ಳಿಯಲ್ಲಿ ನಿಮ್ದು ಪ್ರಶಸ್ತಿ ಅವಾರ್ಡ್ದಲ್ಲಿ.
Yes.
ನನ್ನ ಬಿಸ್ನೆಸ್ಗೋಸ್ಕರ ನಾನು ಬರ್ತಾ ಇದ್ದೇನೆ, pharmaceutical distributor.
Yes, thank you, thank you ಗೌಡ್ರೆ.
ಇದು Asianet news network ಪ್ರಸ್ತುತಿ.